ಹೀಗೊಂದು ಸಂಪ್ರದಾಯ. ಬಾರ್ಕೂರು ಕೋಟೆಕೇರಿ ಶ್ರೀ ಪಂಚಲಿಂಗೇಶ್ವರ ದೇವರಿಗೆ ವಾರ್ಷಿಕ ಓಕುಳಿ ಸೇವೆ ಸಂಪನ್ನಗೊಂಡಿತು. ಇಲ್ಲೊಂದು ವಿಶಿಷ್ಟ ಸಂಪ್ರದಾಯವಿದೆ. ರಥೋತ್ಸವದ ಸಂದರ್ಭದಲ್ಲಿ ವಾಲಗ ಮಂಟಪದಲ್ಲಿ ಮುಸ್ಲಿಮರಿಗೆ ಎರಡು ವಿಳ್ಯ ನೀಡಲಾಗುತ್ತೆ. ಒಂದು ಕಚ್ಚೂರು ಗ್ರಾಮದ ಪರವಾಗಿ, ಇನ್ನೊಂದು ಅಂಜುಮಾನ್ ಪರವಾಗಿ. ಎರಡು ಕುಟುಂಬಗಳ ಪರವಾಗಿ ಅಮೀರ್ ಬಾಷಾ ಸಾಹೇಬ ವಿಳ್ಯವನ್ನು ಸ್ವೀಕರಿಸಿ ದೇವಸ್ಥಾನದ ಕಾರ್ಯಗಳನ್ನು ಮುನ್ನಡೆಸಿಕೊಂಡು ಬರ್ತಿದ್ದಾರೆ. ರಥೋತ್ಸವದ ಮರುದಿನ ಓಕುಳಿ ಆಟ ನಡೆಯುತ್ತೆ. ಮಾಗಿದ ಬಾಳೆಗೊನೆಯನ್ನ ಬಣ್ಣದ ನೀರಿನ ತೊಟ್ಟಿಯ ಎತ್ತರಕ್ಕೆ ನೇತು ಹಾಕಲಾಗುತ್ತೆ. ಅನ್ನು ಹನೇಹಳ್ಳಿ ಮಗಣಿಯ ಭಕ್ತರು ಬಾಳೆಗೊನೆ ಹಿಡಿಯಲು ನಗೆತವನ್ನ ಮಾಡಲು ವಿನಂತಿಸಲಾಗುತ್ತದೆ. ಮುಸ್ಲಿಂ ಮನೆತನದವರಿಗೆ ಬಾಳೆಗೊನೆ ಎಳೆಯುವ ಅಧಿಕಾರವನ್ನು ನೀಡಿದ್ದು, ಅದರಂತೆ ಅಮೀರ್ ಬಾಷಾ ಸಾಹೇಬ್ ಕಳೆದ ನಲವತ್ತೆರಡು ವರ್ಷಗಳಿಂದ ಈ ವಿಳ್ಯವನ್ನ ಸ್ವೀಕರಿಸಿ ಓಕುಳಿ ಕಾರ್ಯ ನಡೆಸಿಕೊಂಡು ಬರ್ತಿದ್ದಾರೆ.
ನೀ ಜಂಪ್ ಮಾಡ್ತೀಯಾ? ಲಾಸ್ಟ್ ನೆಕ್ಸ್ಟ್ ನೆಕ್ಸ್ಟ್ ಈಗ ಜಂಪ್ ಮಾಡಿ, ಈಗ ಜಂಪ್ ಮಾಡಿ, ಮಾಡು ಮಾಡು. ಸಿಕ್ತಾ?
ಒಂದೇ ಸರಿ.